ಅಲ್ಲ, ಇವರು ಸಿಟ್ಟು ಮಾಡ್ಕೊಂಡು ಬಂದು ಇಲ್ಲಿ ನಿಂತಾರಲ್ಲ, ಏನು ಮಾಡಲಿ? ಹ್ಞೂ ರೀ.
ಏನ?
ರೀ, ಬರ್ರಿ ಊಟ ಮಾಡುವಂತ್ರಿ, ಹೊತ್ತಾತ. ಅಲ್ಲ, ಹಿಂಗೆ ಬಂದು ಇಲ್ಲಿ ನಿಂತಿರಲ್ಲ ಯಾಕೆ?
ಮಾಡಿದ್ದು ನೀನ ತಿನ್ನು. ಅಲ್ಲ, ನಮ್ಮವ್ವ ತಪ್ಪಾತ ಬಂದು ಓಣ್ಯಾಗ ಕಾಲು ಬಿತ್ತು. ಹಾಂ, ಅದನ್ನ ಮನೆ ಒಳಗೆ ಸೇರಿಸ್ಕೊಲಿಲ್ಲ. ನೀ ಹೇಳಿರಿ ನಿನ್ನ ಮಕ್ಳು ನಿನ್ನ ಮಾತು ಕೇಳೋದಿಲ್ಲನ? ಕೇಳ್ತಿದ್ರಲ್ಲ, ನನ್ನ ಮಾತು ಕೇಳೋದಿಲ್ಲ. ನನ್ನ ನೋಡ್ರೆ ಉರಿತಾರ ಅವರು. ನಾ ಈ ಮನ್ಯಾಗ ಏನದಾನೆ, ಏನು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ನನ್ನ ಮಾತು ಯಾರು ಕೇಳ್ತಾರ? ಹಾಂ, ಅಪ್ಪ ಅನ್ನೋದು ಒಂದು ಈಟು ಕಿಮ್ಮತ್ತು ಇಲ್ದಂಗೆ ಆಗಿತ್ತು ನನ್ನ ಬಾಳಿ. ಅಲ್ಲ, ನನ್ನ ಒಂದು ಈಟ ಏನರ ಕೇಳಿರ್ನ? ನಿನ್ನ ಮಗ ನೀನು ನಿರ್ಧಾರ ತೊಗೊಂಡಿದ್ದ. ನಮ್ಮ ಅವ್ವ ಬಂದಾಗ ನಿನ್ನ ಮಕ ನೋಡ್ಬೇಕು ನಿಂದ. ಹಾಂ, ಹಂಗೆ ನಾಯಿ ಹಂಗೆ ಮತ್ತಿನ ನನ್ನ ಬಾಯಿಗೆ ಅಗ್ಗದ ಬರ್ತೈತಿ. ಯಾಕೆ ನಿನಗೆ ಗೊತ್ತಾಕ್ಕಿರ್ಕಿಲ್ಲ? ಆಕೆ ಹಡ್ದವು ಎಷ್ಟೇ ಆಗಲಿ, ಕಷ್ಟ ಆಗಲಿ, ಏನಾಗಲಿ, ಸಾಯು ವಯಸ್ಸಾಗ ಈಗ ವಯಸ್ಸಾಗೈತಿ. ನಾವು ನೋಡ್ಕೋದ್ರೆ ಯಾವ ನೋಡ್ಕೋತಾನ? ಹೆಣ್ಮಕ್ಳು ಕೈ ಬಿಟ್ರೆ ನಾನು ಕೈ ಬಿಟ್ರೆ ನಮ್ಮ ಅವ್ವ ಹೋಗಿ ಸಾಯ್ಬೇಕಾ?
ರೀ ನೋಡ್ರಿ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಗೊತ್ತಲ್ಲ ಮೊದಲು ನಮ್ಗೆ ಎಷ್ಟು ಕಾಟ ಕೊಟ್ಟಾರ, ನನ್ನ ಮಗಳಿಗೆ ಎಷ್ಟು ಕಾಟ ಕೊಟ್ಟಾರ, ನಾನು ಹೆಂಗೆ ಸಾಯ್ಸಾಕೆ ನೋಡಿದ್ರು ಅಂತ ಗೊತ್ತೈತಲ್ಲ ನಿಮಗೆ. ನಾನೇನು ಸುಮ್ಮನೆ ಅವ್ರನ್ನ ಹೊರಗೆ ಹಾಕಿ ನನ್ನ ನನಗಂತ ಕೆಟ್ಟ ಬುದ್ಧಿನೂ ಇಲ್ಲ. ನೋಡ್ರಿ, ಇಲ್ಲಿ ನಮ್ಮ ಸೊಸ್ತ್ಯಾರು ಬಂದಾರ. ಹಾಂ, ಮಕ್ಳ ಮದುವೆ ಆಗೈತಿ. ಏನೋ ಮನ್ಯಾಗ ಮನಸ್ತಾಪಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಹಂಗೆ ಮಾತಾಡೀನಿ. ಅಲ್ಲ ರೀ, ನಮ್ಮವ್ವ ನಮ್ಮವ್ವ ಅಂತೀರಿ, ಏನು ಆಸ್ತಿ ಕೊಟ್ಟಾರ, ಏನು ಅಂತಸ್ತು ಕೊಟ್ಟಾರ ನಿಮ್ಗೆ? ಹಾಂ,
ಅದೇನೇ ಇರಲಿ, ನೀ ಇಲ್ಲದೆಲ್ಲ ಹೇಳಕ್ಕೆ ಹೋಗ್ಬೇಡ. ಒಟ್ಟು ನಾ ನಮ್ಮವ್ವ ಬಂದಿಳೋ ಇಲ್ಲೋ? ಹ್ಞೂ, ನಮ್ಮವ್ವ ಬಂದಿದ್ಲೋ ಇಲ್ಲೋ? ನಾಳೆಗೆ ಸತ್ತಾಗ ಬಾಯವ್ವ ಅಂದ್ರೆ ಬರ್ತಾನ? ಇಲ್ಲಲ್ಲ, ಈಗ ಬಂದಿದ್ಲ. ಇದ್ದ ಒಂದು ಪಾಪ ಒಂದು ಮೂಲ್ಯಾಕೊಂದು ಊಟ ಮಾಡ್ತಾನಂತ. ಅದನ್ನು ಆಗ ನನ್ನ ಕರಳು ಕಿತ್ತು ಬರತೈತೆ. ಎಷ್ಟೋ ಆದರೂ ನಾನು ಆಕಿ ಮಗ ಅದೇನಿ. ನಿನಗೆ ಒಂದು ಈಟು ಚಿಂತೆ ಅನ್ನೋದೇ ಇಲ್ಲಲ್ಲ.
ಅಲ್ಲ, ನೀವು ಏನಾರ ಹೇರ ಏನಾರ ತಿಳ್ಕೊಳಕತ್ತೀರಿ ನೋಡ್ರಿ. ಅಲ್ಲ, ಮನ್ಯಾಗ ಅವರಿದ್ರ ಸರಿ ಬರೋದಿಲ್ಲ ಅಂತ ನಾ
ಎಲ್ಲರೂ ಮೊದಲು ಇದ್ದಂಗೆ ಇರ್ತಾರನ? ಬದಲಾಗಿರ್ತಾರೆ. ಇಡ್ದಿನ ಅಂತ ಹಂಗೆ ಇರ್ತಾರೆ. ಅವ್ರಿಗೂ ಕಷ್ಟ ನೋವು ಅಂತ ಬಂದಿರ್ತದೆ ಅಂದಮೇಲೆ ಬದಲಾಗಿ ಆಗಿರ್ತಾರೆ. ಅದನ್ನ ನೀ ತಿಳ್ಕೊ ಮೊದಲು. ಏನು?
ಅದು ನನ್ನ ಮಾತು ಒಂದು ಸ್ವಲ್ಪ ಕೇಳ್ರಿ. ನಿಮ್ಮದೇ ನೀವು ಹೇಳತ್ತೀರಲ್ಲ.
ಯಾರ ಮಾತು ಕೇಳಂಗಿಲ್ಲ, ಏನೂ ಹೇಳಂಗಿಲ್ಲ, ಅಷ್ಟ. ಊಟ ಅಲ್ಲ, ನೀನ ತಿಂದು ಬಿದ್ಕೋ. ನನಗೆ ಹೇಳಕ್ ಬಂದಾಳ ಇಲ್ಲಿ ಊಟ ಅಂತ. ಮನೆಗೆ ಬರೋದಿಲ್ಲ, ಎಲ್ಲಾರು ಹೋಗ್ತೇನೆ. ನಮ್ಮ ಅವ್ವ ಇಲ್ಲದ ಮನ್ಯಾಗ ನಾ ಯಾಕಿರ್ಲಿ?
ರೀ ರೀ, <laughs> ಮಾವ ಚಂದಂಗೆ ಬೈದ ಅತ್ತಿನ. ಆ ಮುದುಕಿನ ಇಟ್ಕೊಂಡು ಅತ್ತಿನ ಆಟ ಆಡಿಸ್ತೇನೆ. ಹೆಂಗೆ ಆಟ ಆಡ್ಸೋದಪ್ಪ ಈಕಿನ ಅನ್ನತ್ತಿದ್ದೆ. ಒಂದು ಒಳ್ಳೆ ಪ್ಲ್ಯಾನು ಸಿಕ್ತು, ಒಂದು ಇವಳನ್ನ ನರಳಸಕ್ಕೆ ಒಂದು ವಸ್ತುನೂ ಸಿಕ್ತು. ಅತ್ತಿ ಬಾರವ್ವ ಜಾನ್ವಿ, ಆ, ಊಟ ಮಾಡಿದ್ರೇನ? ಅಲ್ಲ, ಅವರು ಹುಡುಗರಿಬ್ರು ಊಟ ಮಾಡ್ರ?
ಹಾಂ ಅತ್ತಿ, ಆ, ಮಂಜು ಮಾಮ ಸಂಜು ಮಾಮ ಇಬ್ರು ಊಟ ಮಾಡಿದ್ರ. ಆ, ಅತ್ತಿ ಬನ್ನಿ, ನಾವು ಊಟ ಮಾಡೋಣ. ಆ, ಐಶ್ವರ್ಯನೂ ಕರಿಯಾಕತ್ತಾಳ, ಅದಕ್ಕೆ ಮಾವ ಬರ್ತಾರಂತ ನೋಡ್ರಿ, ಬರಲೇ ಇಲ್ಲ.
ಅವ್ರಿಗೆ ಹಸುವಿಲ್ಲಂತವ, ಅದಕ್ಕೆ ಅವ್ರು ಒಲ್ಲೆ ಅಂತಂದ್ರೆ ಹಂಗೆ ನಾನು ಕೂತೀನಿ.
ಅತ್ತಿ, ಮಾವ ಏನೇನಂದ್ರು ಎಲ್ಲ ಕೇಳಿಸ್ಕೊಂಡೆ ನಾನು. ಅತ್ತಿ, ನೀವು ಬೇಸರ ಮಾಡ್ಕೋಬ್ಯಾಡ ಬಿಡ್ರಿ. ನೀವು ಹೇಳೋದ್ರಾಗ ಗೊತ್ತಾಕತಿ ಅಮ್ಮ ಸರಿ ಇಲ್ಲ ಅಂತ. ಅದು ಯಾಕೆ ಮಾವಂಗೆ ಅರ್ಥ ಆಗತ್ತಿಲ್ಲ? ಅಲ್ಲ, ಅಮ್ಮ ಸರಿ ಇಲ್ಲ ಅಂದಮೇಲೆ ಮನೆಗೆ ಬಿಟ್ಕೊಂಡ್ಮೇಲೆ ನಮಗೆಲ್ಲ ಕಷ್ಟ ಅಲ್ಲ. ಅದೇನೋ ಅಂತಾರಲ್ಲ, ಆ, ಮುಳ್ಳನ್ನು ತಗೊಂಬಂದು ಮೈ ಮೇಲೆ ನಾವೇ ಹಾಕೊಂಡಂಗೆ ಹಂಗಾಗುತ್ತೆ. ಬೇಡ ಅತ್ತಿ. ಆ, ಅದಕ್ಕೆ ಹ್ಞೂ ನೀವು ಅವ್ರನ್ನ ಮನೆ ಒಳಗೆ ಬಿಟ್ಕೊಳಕ್ಕೆ ಹೋಗ್ಬೇಡಿ. ಅವರು ಸರಿ ಇಲ್ಲ ಅತ್ತೆ. ಮಕ್ಕ ನೋಡಿದ್ರೆ ಗೊತ್ತಾಗತ್ತೆ ಅವ್ರು ಹೆಂಗಿದ್ದಾರೆ ಅಂತ. ನಿಮ್ಮಂಥ ಒಳ್ಳೆಯವ್ರಿಗೆ ಅಂಥ ಕೆಟ್ಟ ಅತ್ತೆ ಸಿಕ್ಕಿದ್ಲ ಅಲ್ಲ. ನಮ್ಮ ಮ್, ಮಾವ ಅನ್ನತ್ತಿದ್ರು, ಅವರು ನಿಮಗೆ ಚಿಮಣಿ ಎಣ್ಣೆ ಹಾಕಿ ಸುಡಕ್ಕೆ ಹೋಗಿದ್ರಂತೆ, ಹೌದಾ?
ಇರಲಿ ಬಿಡಮ್ಮ, ಮನೆಯವರಾಗೆ ಕೆಟ್ಟ ಬುದ್ಧಿ ಇಟ್ಕೊಂಡಿರ್ತಾರೆ. ಅವ್ರ ಸುದ್ದಿ ನಾವು ಮಾತಾಡಿ ನಮ್ಮ ಬಾಯಿ ಯಾಕೆ ನಾವು ಹೊಲಸು ಮಾಡ್ಕೊಳ್ಳೋಣ, ಬೇಡ. ಮನೆಯವರಾಗೆ ಹೊಟ್ಟೆ ಕಿಚ್ಚು ಪಡ್ತಿರ್ತಾರೆ. ನಮ್ದೇನು ಆಸ್ತಿ ಐತಾ, ಅಂತಸ್ತು ಐತಾ, ಏನೈತೆ ನೋಡಿ ನೀನು? ಹಾಂ, ಏನೈತೆ ನಮ್ಮದು? ಏನೂ ಇಲ್ಲ. ನಮ್ಮನ್ನು ನೋಡಿದ್ರೆ ಏನು ಹೊಟ್ಟೆ ಕಿಚ್ಚು ಪಡ್ತಾರೋ, ಸೊಸೆಯಾಗಿ ಹೋಗಿದ್ದೆ ಒಂದು ತಪ್ಪು ಅನ್ನೋ ಥರ ನೋಡ್ತಾರೆ. ಯಾಕೆ ಈ ರೀತಿ ಮಾಡ್ತಾರಂತ ನನಗಂತೂ ಗೊತ್ತಿಲ್ಲ. ಈ ಜನರ ಕಂಡು ನನಗೆ ತಲೆ ಬೇಸರ ಆಗಿ ಹೋಗ್ಬಿಟ್ಟೈತಿ. ಏನು ಮಾಡ್ಬೇಕಂತಲೇ ಗೊತ್ತಾಗತ್ತಿಲ್ಲ. ಅಲ್ಲ, ನಾವೇನು ತೊಂದರೆ ಕೊಟ್ಟಿದ್ದೀವಿ? ಯಾರಿಗೇನು ತೊಂದರೆ ಕೊಟ್ಟಿರಲಿಲ್ಲ ನಾವು. ನಮ್ಗೆ ತೊಂದರೆ ಕೊಟ್ಟು ನಮ್ಗೆ ಮೋಸ ಮಾಡಕ್ಕೆ ನೋಡ್ತಾರೆ. ಇಂಥ ಜನರ ಮಧ್ಯೆ ನಾವು ಜೀವನ ಮಾಡಬೇಕಲ್ಲ.
ಹೌದು ಅತ್ತೆ, ಭಾಳ ನಾವು ಯಾರು ನಂಬಿರ್ತೀವೋ ಅವರೇ ನಮ್ಮ ನಂಬಿಸಿ ಕುತ್ತಿಗೆ ಕೊಯ್ತಾರೆ. ಅದಕ್ಕೆ ಯಾರನ್ನೂ ಜಾಸ್ತಿ ನಂಬಕ್ಕೆ ಹೋಗ್ಬಾರ್ದು. ನಮ್ಮಷ್ಟರಲ್ಲೇ ನಾವು ಇರಬೇಕು. ಅದನ್ನ ಮೊದಲು ಅರ್ಥ ಮಾಡ್ಕೋಬೇಕು ಅತ್ತೆ.
ಹ್ಞೂ, ಅದೇ ಅಲ್ವಾ, ಮನುಷ್ಯರ ಜನ್ಮ ಅಂದ್ರೇ ಅದೇ. ಯಾಕಂದರೆ ಎಷ್ಟು ಕಷ್ಟ ನೋವು ಎಲ್ಲನೂ ಅನುಭವಿಸಿ ಮುಂದೆ ಬಂದಿರ್ತೀವಿ. ಅದನ್ನು ಯಾರೂ ನೋಡೋದಿಲ್ಲ. ನಮ್ಮ ಹಿಂದೆ ಎಷ್ಟು ಕಷ್ಟ ಇರ್ತೈತಿ, ಎಷ್ಟು ನೋವು ಇರ್ತೈತಿ ಅನ್ನೋದು ನೋಡೋದಿಲ್ಲ. ಈಗ ನನ್ನ ಎರಡು ಮಕ್ಳ ಮದುವೆಗೆ ಏನೋ ಒಂದಿಟ್ಟು ನೆಮ್ಮದಿ ಕಾಣ್ತಾ ಇದ್ದೀನಿ ಅಂತ ಇನ್ನೂ ಎರಡು ದಿನ ಆಗಿಲ್ಲ, ಅಷ್ಟರಲ್ಲೇ ಬಂದೇ ಬಿಟ್ಲು. ಅಲ್ಲ, ಈಗ ನಮ್ಮಿಬ್ಬರ ಮಧ್ಯೆ ಜಗಳ ಆತಲ್ವ, ನನ್ನ ನನ್ನ ಗಂಡನ ಮಧ್ಯೆ ಏನು ಮಾಡಲಿ ಹೇಳು? ಈಗ ಅವಂಗೆ ಅವ್ರ ಅವ್ವನ ಕರ್ಕೊಂಬಂದು ಇಲ್ಲಿ ಇಟ್ಕೋದು ಸಮಾಧಾನ ಆಗಲ್ಲ. ಅವ್ರನ್ನ ಕರ್ಕೊಂಬಂದ್ಮೇಲೆ ಮನೆಗೆ ಬೆಂಕಿ ಬಿದ್ದಂಗೆ ಆಗುತ್ತೆ. ಏನು ಮಾಡಬೇಕು ಅಂತ ತಿಳಿಯತಿಲ್ಲ.
ನೀವೇನು ಯೋಚನೆ ಮಾಡಬೇಡಿ, ನೀವೆಲ್ಲ ಚಿಂತೆ ಬಿಟ್ಬಿಡಿ. ಆ ಅಮ್ಮ ಹೋಯ್ತು, ಆವಾಗ ಆವಾಗಲೇ ಹೋತದು. ನಾನು ನೋಡೀನಿ, ನಿತ್ಲು ನಿತ್ಲು ಬಾಗಲ್ದಾಗ ಎಲೆ ನಿಂದಿರ್ತಾಳೆ, ಬಿಸಿಲು ಕಟ್ಟಿಯಾತೈತಲ್ಲ, ಹೋಗೇ ಬಿಟ್ಲು. ನೀವೇನು ಚಿಂತೆ ಮಾಡಬೇಡ್ರಿ, ಮಾವ ಇವತ್ತೊಂದಿನ ಸಿಟ್ಟಾಗ್ತಾರೆ, ಮತ್ತು ನಾಳೆ ಅವ್ರು ಆರಾಮಿರ್ತಾರ. ನೀವು ನಡೀರಿ, ಊಟ ಮಾಡಿ ನಡ್ರಿ, ಊಟ ಮಾಡಿ ಮಲ್ಕೊಂಡಾತು.
ಇಲ್ಲ ಜಾನ್ವಿ, ನಂಗೆ ಹಸುವಿಲ್ಲ, ನೀವು ಹೋಗಿ ಊಟ ಮಾಡಿರಿ. ಮತ್ತು ನಿಮ್ಮ ಮಾವ ಉಂಡಿಲ್ಲ ಅಂದಮೇಲೆ ನಾ ತಿಂದು ಕುಂದ್ರೋದು ಸರಿಯಲ್ಲ. ಫ್ರೆಂಡ್ಸ್, ನಾನು ಎಷ್ಟೇ ಅವಾಯ್ಡ್ ಮಾಡಿದ್ರು ಗಾಡಿಗಳ ಸೌಂಡ್ ಭಾಳ ಬರ್ತೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ಹಾಗೆ ಜಾಸ್ತಿ ಲೆಂತ್ ವೀಡಿಯೋ ಮಾಡಂತ ಇದ್ದೀರಾ, ಲೆಂತ್ ವೀಡಿಯೋ ಮಾಡಿದ್ರೆ ಅಪ್ಲೋಡ್ ಆಗತ್ತಿಲ್ಲ ಅದು. ಫೋನು ವೀಡಿಯೋ ಮಾಡಿ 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 ಅದು ಒಂಥರ ಸ್ಟೋರೇಜ್ ಫುಲ್ ಆದಂಗೆ ಆಗೈತಿ. ಎಲ್ಲ ಡಿಲೀಟ್ ಮಾಡಿದ್ದೀನಿ ಹೊರತು ಸ್ಟೋರೇಜ್ ಫುಲ್ ಅಂತ ತೋರಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಂದ್ರೂ ಲಾಸ್ಟ್ ನಾನು ಏನಿಲ್ಲ ಅಂದರೂ ಹದಿನೈದು ನಿಮಿಷದ ಮಾಡಿರ್ತೀನಿ. ನೀವು ಅದೇ ಕಮ್ಮಿ ಅಂತೀರ. ಒಬ್ಬ ಒಂಬತ್ತು ಶಾಂತಕ್ಕ ಒಂಬತ್ತು ಒಂಬತ್ತು ನಿಮಿಷದ್ದು ಹತ್ತು ನಿಮಿಷದ್ದು ಮಾಡ್ತಾರೆ. ಅವ್ರು ಅವನ್ನ ಇಪ್ಪತ್ತು ನಿಮಿಷದ ಮಾಡಿ ಅದ್ರಾಗ ಮೂರು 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 ಆ್ಯಡ್ ಮಾಡಿಬಿಡ್ತಾರೆ ಕಟ್ ಮಾಡಿ. ಆದ್ರೆ ನಾನು ಹಂಗೆ ಮಾಡಲ್ಲ, ಒಮ್ಮೆ ನಿಮ್ಗೆ ಫುಲ್ ದೊಡ್ಡದು ಹಾಕ್ಬಿಡ್ತೀನಿ. ಅದು ನಿಮ್ಗೆ ಏನು ಅನಿಸ್ಬಿಡ್ತೈತಿ, ಇನ್ನೂ ಜಾಸ್ತಿ ಹಾಕಂತ. ಇದು ಮೊಬೈಲ್ ರೀ, ಟಿ ವಿ ಅಲ್ಲ. ಟಿ ವಿಲಿ ಜಾಸ್ತಿ ಹಾಕ್ಬೋದು, ಆದರೆ ಮೊಬೈಲಲ್ಲಿ ಆ ಥರ ಹಾಕಕ್ಕೆ ಬರಲ್ಲ. ಅದು ಎಷ್ಟಿರುತ್ತೋ ಅಷ್ಟೇ. ಮತ್ತು ನಾವು ಬೇಕಾದ್ರೆ ಎಡಿಟ್ ಮಾಡುವಾಗ ಆ್ಯಡ್ ಮಾಡಿ ನಾನು ಸೀರೆ ಫೋಟೋದು ಹಾಕಿರ್ತೇನೆ ಹೊರತು ಇದರಲ್ಲಿ ಹಾಕಕ್ಕೆ ಬರಲ್ಲ.
ನೋಡು, ನಾನು ಊಟ ಮಾಡಲ್ಲ ನೀನು ಊಟ ಮಾಡಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ. ಹೋಗ್ರಿ, ಊಟ ಹೊಟ್ಟೆ ತುಂಬ ಊಟ ಮಾಡಿ. ಈ ವಯಸ್ಸಾಗ ಹೊಟ್ಟೆ ತುಂಬ ಉಣ್ಬೇಕವ.
ಅತ್ತಿ, ನೀವೆಷ್ಟು ಒಳ್ಳೆಯವ್ರು ನೋಡಿ. ಅಲ್ಲ, ನಾವು ನಮ್ಮ ಮೇಲೆ ಎಷ್ಟು ಕಾಳಜಿ ಮಾಡ್ತೀರಾ, ಆದ್ರೆ ನಿಮ್ಮನ್ನ ಯಾಕೆ ನಿಮ್ಮ ಅತ್ತಿ ಇಷ್ಟು ಕಾಳಜಿ ಮಾಡಲಿಲ್ಲ? ನಿಮ್ಗೆ ಯಾಕೆ ಇಷ್ಟು ದ್ವೇಷ ಮಾಡಿದ್ರು? ಅವ್ರು ಯಾಕೆ ಅಷ್ಟು ಕೆಟ್ಟದಾರ?
ಅದು ಅವ್ರವ್ರು ಇದೆವ ಇಚ್ಛೆವ, ನಾವೇನು ಹೇಳಕ್ಕೆ ಬರ್ತೈತಿ? ನನಗೆ ನನ್ನ ಸೊಸ್ತ್ಯಾರು ಅಷ್ಟೆ, ನನ್ನ ಮಕ್ಕಳು ಅಷ್ಟೆ, ಎಲ್ಲರೂ ಅಷ್ಟೆ ನಂಗೆ. ಆದ್ರೆ ಅವ್ರಿಗೆ ಹಂಗಲ್ಲ, ಅವ್ರ ಮಕ್ಳು ಅವ್ರಿಗೆ ಹೆಚ್ಚು, ಸೊಸ್ತ್ಯಾರು ಕೀಳಾಗಿ ಮನೆ ಕೆಲಸದವ್ರಂತ. ನಿಂಗೆ ಇನ್ನೂ ಗೊತ್ತಿಲ್ಲ ತಗೋ ನನ್ನ ಪರಿಸ್ಥಿತಿ, ನಿನಗೆ ಗೊತ್ತಿದ್ದಿದ್ರೆ ಅಯ್ಯೋ ನೀನು ಏನು ಮಾಡ್ತಿದ್ದಿ ಏನು.
ಹೌದಾ ಅತ್ತೆ? ಅತ್ತೆ, ಮಾವ ಅನ್ನತ್ತಿದ್ರು ನೀವು ಚಾ ಮಾಡಿದಾಗೆಲ್ಲ ಅದು ಇದು ಮಾಡ್ತಿದ್ರಂತೆ, ಖಾರ ಉಪ್ಪು ಸುರಿತಿದ್ರಂತೆ, ಅಡುಗೆ ಮಾಡಿದಾಗ ಅದಕ್ಕೆ ಜಾಸ್ತಿ ಉಪ್ಪು ಖಾರ ಸುರಿತಿದ್ರಂತೆ, ಈ ಥರ ಮಾಡ್ತಿದ್ರಾ?
ಇರಲಿ ಬಿಡು, ಅದೆಲ್ಲ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತವ. ಬೇಡ, ನಂಗೆ ಅದೆಲ್ಲ ನೆನಪಿಸ್ಕೊಳಕ್ಕೆ ಆಗ್ತಾಯಿಲ್ಲ. ನಡಿ, ನೀವು ಊಟ ಮಾಡಿ ನಡ್ರಿ, ನಾನು ನಿಮಗೆ ನೀಡ್ತೀನಿ.
ಬೇಡ, ನಾನೇ ನಿಮಗೆ ಹಚ್ಕೊಡ್ತೀನಿ ತಾಟು. ಬರ್ರಿ ನೀವು ಅಡುಗೆ ಮನೆಗೆ ಬರ್ರಿ, ಅಲ್ಲೇ ಕುತ್ಕೊಂಡು ಅಟ್ರು ಊಟ ಮಾಡೋಣಂತೆ. ಮತ್ತೆ ಲಕ್ಷ್ಮಿ ಅಕ್ಕ ಫೋನ್ ಮಾಡಿತ್ತಾ?
ಇಲ್ಲ, ನಾನು ಹಚ್ಚೇ ಇಲ್ಲ ನೋಡೋದಕ್ಕೆ. ಮೊನ್ನೆ ಹಚ್ಚಿದ್ನಿ, ಗುಡಿಗೆ ಹೋಗಿ ಬಾ ಮತ್ತು ಹಿಂಗೆ ಮಕ್ಳ ಬಗ್ಗೆ ಕೇಳತ್ತಿದ್ಲ, ಗುಡಿಗೆ ಹೋಗಿ ಬಾರವ್ವ ಮತ್ತು ಅಲ್ಲಿ ಎಲ್ಲ ಒಳ್ಳೇದಾಕತ್ತೆ ಅಂತ ಹೇಳಿದ್ದೆ ನಾನು. ಹೋಗಿತ್ತು ಏನು ಮಾಡಿತ್ತು ನಾನು ನಿನ್ನೆ ಇದು ಈಗ ಗದ್ದಲಾಗ ಕೇಳೇ ಇಲ್ಲ ಆಕೆನ. ಫೋನ್ ಹಚ್ಚಬೇಕು, ಮಾತಾಡಬೇಕು. ಪಾಪ ಅದು ಬೆಳಿಗ್ಗೆದ್ದು ಪೂಜೆ ಮಾಡಬೇಕು, ಎಲ್ಲ ಮಾಡಬೇಕಲ್ಲ, ಕೇಳಬೇಕು ಏನಂತಾಳೋ ನೋಡ್ತೀನಿ, ಮಾತಾಡಬೇಕು, ಆಮೇಲೆ ಹಚ್ತೀನಿ. ನೀನು ನಿಮ್ಮ ಮನೆಗೆ ಹಚ್ಚಿದ್ಯಾ ಫೋನು?
ಇಲ್ಲ, ಅಪ್ಪನ ಕೆಲ್ಸಕ್ಕೆ ಹೊಂಟಾನಂತ ಅಂಗಡಿಗೆ, ಮತ್ತು ಅವನು ಹೊಲಕ್ಕೆ ಹೋಗ್ತಾಳಂತ, ದಿನ ಮನೆಗೆ ಇರಂಗಿಲ್ಲ. ಮನೆಗೆ ಯಾರು ಇರ್ತಾರ? ಮನೆಗೆ ಬಂದ್ಮೇಲೆನ ಒಬ್ಬರಕ್ಕ ಬೇಸರ ಬಂದಿರ್ತದೆ ಅನ್ನೋದು ಉಸ್ಸಪ್ಪ ಅಂತ ಸುಸ್ತಾಗಿ ಮಕ್ಕೋತಾವ. ಯಾವಾಗ ಏನು ಫೋನ್ ಹಚ್ಚಂದಿ? ನಾ ಹಚ್ಚಿಲ್ಲತ್ತಿ. ಅಮ್ಮ ಹೋದ್ಲಂತ ಊರಿಗೆ?
ಹ್ಞೂ, ಹೋಗಿದ್ದಾಳಂತ. ಅದ ನಾನು ಹಚ್ಬೇಕು ಪುಟ್ಟಕ್ಕಾಗ ಎಟ್ರಾಗ ಬಿತ್ತು ಕೇಳ್ಬೇಕು ಆಕಿನೂ. ನಾ ಒಂದು ಎರಡು ದಿನ ಹೋಗಿ ಬರ್ತೀನಿ ಅಲ್ಲಿ. ಆಕಿನ ಡಿಲೆವರಿ ಆದಮೇಲೆ ಹೋಗ್ಲೋ ಏನೋ, ಡಿಲಿವರಿ ಡೇಟ್ ಕೊಟ್ಟಾರಂತ, ಅದಕ್ಕೆ ಮುಂದಿನ ತಿಂಗ್ಳು ಅವಾಗ ಹೋಗ್ಲೋ ಅಂತ ಆತೈತಿ. ನೋಡ್ಬೇಕು ಏನಾಕೈತಿ. ಯಾವನ್ ಕೇಳ್ತೇನೆ, ಫೋನ್ ಹಚ್ತೇನೆ ಆಕಿಗೂ. ಲಕ್ಷ್ಮಿಗಟ್ಟು ಹಚ್ಬೇಕು, ಆಕಿಗಟ್ಟು ಹಚ್ಬೇಕು.
ಹ್ಞೂ, ಇನ್ನೇನು ಮಾವ ಬರಲ್ಲ ಅನ್ಸುತ್ತೆ ಊಟಕ್ಕೆ. ನೀವು ಹಿಂಗೆ ಬೇಸರ ಮಾಡ್ಕೊಂಡು ಕೊಟ್ಟಿರ್ಬೇಡ್ರಿ, ನಡೀರಿ.
ಅಯ್ಯಪ್ಪ, ಇಷ್ಟು ಅಡ್ಗೆ ಮಾಡ್ಬೇಕಾರೆ ರಗಡಾಗೋತು. ಅಲ್ಲ, ಇವತ್ತು ದೇವ್ರ ಪೂಜೆ ಮಾಡ್ಕೊಡ್ದು ಎಷ್ಟು ನೆಮ್ಮದಿ ಅನ್ಸೈತಲ್ಲ, ಅಷ್ಟು ನೆಮ್ಮದಿ ಅನ್ಸೈತಿ. ಇದು ನೋಡು, ಉರಿ ಹೋಗೇ ಬಿಡ್ತೈತಿ. ಇದನ್ನು ಹಚ್ಚೋದು ಹೋಗೋದು ಹಿಂಗಾಗಿ ಅನ್ನ ಹಂಜಿಕೆ ಆಗಿಬಿಡ್ತೈತಿ ಇದು. ಹಾಂ ಆತಪ್ಪ, ಇವತ್ತು ಪೂಜೆ ಮಾಡೋಣ ಎಷ್ಟು ಮನಸ್ಸಿಗೆ ಸಮಾಧಾನ ಆಗೈತಿ. ನನಗರ ಏನೋ ಒಂಥರ ಲಘು ಲಘು ಜಳಕ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡ್ಕೊಡ್ದಂದ್ರೆ ಒಂಥರ ಮನಸ್ಸು ಹಳವಾರಾದಂಗಾಯ್ತು. ಅಡಿಗೆ ನೋಡು, ಬಿಸಿ ಬಿಸಿ ಚಪಾತಿ ಮಾಡೀನಿ, ಹಾಂ ಹಪ್ಪಳ ಸುಟ್ಟು ಕರದ್ನಿ, ಬದ್ನಿಕಾಯಿ ಎಣ್ಗಾಯಿ ಮಾಡೀನಿ. ಚಪಾತ್ಯಾಗ ಎಣ್ಣೆ ಬದ್ನಿಕಾಯಿ ಮಸ್ತ್ ಆತ್ತಾವ. ಮತ್ತು ರಾತ್ರಿ ಅನ್ನ ಇತ್ತು, ಅದನ್ನು ಒಗ್ಗರ್ಣೆ ಹಾಕಿ ಇಟ್ಟೇನಿ, ಅಷ್ಟೇ ಆಕೈತೆ ಅದು. ಯಾರು ತಿಂತಾರೆ ತಿನ್ನಲಿ. ಒಂದು ಗ್ಲಾಸ್ ಅಕ್ಕಿ ಕುದಿಯಕ್ಕೆ ಇಟ್ಟೇನಿ, ಆತಲ್ಲ ಅನ್ನ ಇದು.
ಚ ಇದು ಬದ್ನಿಕಾಯ್ದನ ಎಣ್ಣೆ ಬದ್ನಿಕಾಯಿ ಹಸ್ಕೊಂಡು ತಿಂತಾರೆ ಚಟ್ಟಾನ ಅನ್ನಕ್ಕೆ. ಹಾಲು ಅದಾವ, ಮೊಸರು ಅದಾವ, ಮಜ್ಜಿಗೆ ಅದಾವ ಉಂತಾರೆ. ಮತ್ತು ಉಳ್ದದ್ದನ್ನು ನೋಡಕ್ಕೆ ಬರ್ತೈತೆ. ಹಾಲು ಮೊಸರು ಆಟ ಇಟ್ಬಿಡ್ಲೇನ ಇಲ್ಲಿ? ಮತ್ತು ನಮ್ಮ ತಿಕ್ಕನಿ ಕಾಣೋದಿಲ್ಲ, ನಮ್ಮ ಮಾವ ಹಚ್ಚೋದಿಲ್ಲ, ನಮ್ಮ ಮಾವ ಒದರ್ತಾನೆ. ಸರಿ, ಹಾಲು ಮೊಸರು ಆಟ ಇಟ್ಬಿಡ್ತಾನೆ. ಅಡಿಗೆ ಇವತ್ತು ಹಾಕತ್ತು ಏನು ಇನ್ನೂ ಎರಡು ದಿನ ಬೇಕಾ? ಆತತ್ತಿ ಅಡಿಗೆ ಅನ್ನ ಕುದ್ರ ಆತ. ಏನು ಮಾಡಿದ್ವಿ ಇವತ್ತ? ರಾತ್ರಿದು ಅನ್ನ ಇತ್ತಲ್ರಿ, ಅದನ್ನು ಒಂದೀಟ ಉಳ್ದಿತ್ತದ, ಅದ ಒಗ್ಗರ್ಣೆ ಹಾಕಿ ಇಟ್ಟೆ ನೋಡ್ರಲ್ಲಿ. ಮತ್ತು ಎಣ್ಣೆ ಬದ್ನಿಕಾಯಿ ಬದ್ನಿಕಾಯಿ ಎಣ್ಗಾಯಿ ಮಾಡಿದ್ದೇನೆ, ಮಸ್ತಾಗೈತದ. ಹಂಗೆ ಹಿಂದೆ ನೋಡ್ರಿ ಹಾಲು ಅದಾವ, ಮೊಸರು ಅಲ್ಲೇ ಗಡ್ಗೆ ನೆಲ ಮೇಲೆ ಇಟ್ಟೇನಿ, ಬೇಕಂದ್ರೆ ತೊಗೊಳಕ್ಕೆ ಬರ್ತೈತಿ. ಹಾಲು ಈಗ ಅನ್ನಕ್ಕದು ಹಾಕೊಳಕ್ಕೆ ಬೇಕಂತ ತೊಗೊಂಡೇನಿ. ಮತ್ತು ಹಪ್ಪಳ ಇದ್ದು ಹಪ್ಪಳ ಹಾಕಿ ಕರ್ದೇನಿ, ಚಪಾತಿ ಮಾಡಿದೇನೆ ರೀ. ಅಲ್ಲ, ನಿಮ್ಮ ಮಾವ ಮೊದಲು ಚಪಾತಿ ತಿನ್ನೋದಿಲ್ಲ, ಅವ ಕಾವು ಕಾವು ಅಂತಾನೆ, ಅವ ಬರೀ ರೊಟ್ಟಿ ಬೇಕಾ. ಒಂದೆರಡು ರೊಟ್ಟಿ ಮಾಡಕ್ಕೆ ಬರೋದಿಲ್ಲ ನಿನಗೆ? ಈ ಚಪಾತಿ ಮಾಡಿ ಯಾಕೆ ಬರ್ದಿ? ಒಂದು ಮಾತು ಕೇಳಕ್ಕೆ ಬರೋದಿಲ್ಲ? ನಾ ಹಿರೇತನ ಮಾಡಿ ಬೆಳಿಗ್ಗೆ ಹಿಟ್ಟು ನಾದಿಟ್ಟಿದ್ದಿ, ಅದನ್ನು ಗೊತ್ತಾಗೋದಿಲ್ಲ? ಅತ್ತಿ, ನಾನು ಜೋಳ ತೊಗೊಂಡ್ಬಾ ಅಂತ ಹೇಳಿನ್ರಿ, ಜೋಳ ತಂದೇನೇ ಇಲ್ಲ ಈ ವಾರ. ನಾನು ನಿನ್ನಿಂದ ಹೇಳ್ಕೊಂತ ಬನ್ನಿ, ಹಿಟ್ಟು ಖಾಲಿ ಆಕತ್ ಹಿಟ್ಟು ಖಾಲಿ ಆಕತ್ತಂತೇಳಿ. ಜೋಳದ ಹಿಟ್ಟು ಖಾಲಿ ಆಗಿತ್ತು ರೀ, ನಾನು ನೋಡಿನ ರೊಟ್ಟಿನ ಬಡಿಬೇಕಂತೇಳಿ. ಹಿಟ್ಟು ಖಾಲಿ ಆಗಿದ್ದಕ್ಕೆ ಡಬ್ಬ್ಯಾಗ ಹಿಟ್ಟು ಇಲ್ದಕ್ಕನ ನಾನು ಮತ್ತು ನಿಮಗೂ ಹೇಳಿ ಹೋಗಿನಿ ನಾನು ನಿನ್ನೆ. ದೇವ್ರಿಗೆ ಹೋಗಿ ಬರ್ತೇವೆ ರೀ, ನೀವು ಒಂದು ಸ್ವಲ್ಪ ಜೋಳ ಹಸನು ಮಾಡಿಡ್ರಿ, ಇವರು ಹೋಗಿ ನಾನಾರ ಯಾರ ಬೀಸ್ಕೊಂಬರ್ತೀವಂತೆ, ನೀವು ಹಸನ ಮಾಡಿಟ್ಟಿಲ್ಲ ಮತ್ತು ಅವು ಹಂಗದಾವ. ಮತ್ತು ಈಗ ಬೆಳಿಗ್ಗೆ ಎದ್ದು ನಾನು ಐದು ಗಂಟೆದಾಗ ಎದ್ದು ಜಳಕ ಮಾಡಿ ಎಲ್ಲ ಮಾಡಿ ದೇವರ ಪೂಜೆ ಮಾಡಿ, ಮಾಮ ಚಹಾ ಅಂದ್ರೆ ಚಹಾ ಮಾಡಿಕೊಟ್ಟು ಎಲ್ಲ ಮಾಡಿ ಈಗ ಅಡ್ಗೆ ಮುಗಿಗೊಡ್ದ ಮತ್ತು ಎಂಟು ಗಂಟೆ ಆತ್ರಿ ನೋಡ್ರಿ. ಒಲೆಗಿಲಿ ಎಲ್ಲ ಸಾರಿಸ್ಕೊಂಡೆ ನಾನು, ಎಲ್ಲ ಸಾರಿಸ್ಕೊಂಡು ಮನೆ ಎಲ್ಲ ಸಾರಿಸ್ಕೊಂಡೇನಿ. ಇನ್ನು ಹೋಗಿ ಎಮ್ಗಳು ಹುಲ್ಲು ಹಾಕಿ ಎಮ್ಗಳು ಮೈ ತೊಳೆದು ಒಕ್ಕಟ ನೀರು ಕುಡಿಸಿ ತೌಡಿಟ್ಟು ಎಲ್ಲ ಮಾಡಿ ಅವ್ನ ಗಟ್ಟಿ ಮಾಡಿ ಬಂದ್ಬಿಡ್ತಾನೆ ರೀ. ಅತ್ತ ಇದ್ದದ್ದು ಬಾಂಡೆ ಒಗ್ಯಾನ ನಾ ಮಾಡ್ಕೊಂಡೆ ಅಂದ್ರೆ ಒಂದು ಗಂಟೆ ಆಕತಿ, ಮತ್ತು ಮಧ್ಯಾಹ್ನ ಊಟಕ್ಕೆ ಹಜರನಲ್ಲರ. ಅಂದ್ರೆ ನೀ ಹೇಳೋ ಲೆಕ್ಕೇನ ಎಲ್ಲ ಕೆಲಸ ನೀ ಮಾಡ್ತಿ, ನಾನು ನನ್ನ ಗಂಡ ಕುಂತು ತಿಂತಾವಂತನ? ಅಯ್ಯೋ ಅತ್ತಿ, ನಾ ಯಾಕೆ ಹಂಗನ್ರಿ? ಅಲ್ಲ, ಮಾವಾರು ಹೊಲಕ್ಕೆ ಹೋಕ್ಕಾರ, ನೀವು ಹೊಲಕ್ಕೆ ಹೋಕ್ಕೇರಿ, ನಾ ಯಾಕನ್ಲಿ? ನಿಮ್ಗೆ ನೀಗಿದಕ್ಕೆ ನೀವು ಎಮ್ಮಿದ್ ಮಾಡ್ತಾರೆ, ನಾವು ಏನರ ನೀವು ಅನ್ನಂಗೆ ನಿಮ್ಗೆ ಅನ್ನತನನ್ರಿ? ಏನೂ ಇಲ್ಲ. ಇಲ್ಲಿ ಕೇಳಿನಿ ಮಾಡಿದೆ ಇಲ್ಲೋ ಪೂಜೆ, ಮತ್ತು ಪೂಜೆ ಮಾಡ್ತಾನೆ ಪೂಜೆ ಮಾಡ್ತಾನಂತೆ ಬಂಬಡ ಹೊಡ್ಯಾತಿದ್ದಲ್ಲ. ಮಾಡಿನ್ರ ಅತ್ತಿ, ನಾಲ್ಕು ಗಂಟೆಗೆ ಇದ್ದೀನಿ. ಎಷ್ಟೇ ಯಾರ ತೊಂದರೆ ಕೊಟ್ರು ಅದಾಗೂ ಆಗಾಯ್ತು. ಸೂರ್ಯ ಉದಯ ಆಗೋಕ್ಕಿಂತ ಪೈಲಾನ ದೇವರ ಪೂಜೆ ಮಾಡಿ ತುಳಸಿ ಗಿಡ ಪೂಜೆ ಮಾಡಿ ಎಲ್ಲ ಮಾಡಿ ಬಂದು ಹಾಂ ನಾನೊಂದು ಗ್ಲಾಸ್ ಹಾಲು ಕುಡ್ದು ಏನೂ ಊಟ ಮಾಡಲಿಲ್ಲ. ಆಮೇಲೆ ಸಂಜೆ ಮುಂದೆ ಊಟ ಮಾಡ್ತೀನಿ. ಉಪವಾಸ ಅದೇನಿ ಇವತ್ತು, ಮಂಗಳವಾರ ಅಲ್ಲ, ಅದಕ್ಕೆ ಉಪವಾಸ ಇರ್ತೀನಿ. ನಾಳೆನ ಇನ್ನು ಸಂಜೆ ಮುಂದೆ ಊಟ ಮಾಡ್ತೀನಿ. ಅದು ದಿನ ಮಂಗಳವಾರ ಶುಕ್ರವಾರ ಉಪವಾಸ ಮಾಡಂದಾರ. ಮಾಡು ಮಾಡು, ಮನ್ಯಾಗಿನ ರೇಷನ್ರಾಗ ಉಳಿತೈತಿ. ಮತ್ತು ಇದ್ದದನ್ನೆಲ್ಲ ಖಾಲಿ ಮಾಡ್ಕೊಂತಾರೆ ಹೆಂಗೆ? ಐ ನಿನ್ನ ಹೆಜ್ಜಡಗ್ಲಿ ಅದನ್ನು ಗಡ್ಗಿ ಎಂತ ಚಲೋ ಹಾಲ ಮೊಸರು ಹಾಕಿರ ತಣ್ಣಗೆ ದಟ್ಟಗರ್ತಾವ ಅಂತ ತಂದನ್ನ ಅದನ್ನು ದನ ದನ ಮುಂದೆ ಉರಿ ಹಿತ್ತಿದಿ ಹಿಂದಿಟ್ಟಿದಿ ಜಳಕ್ ಬಿರುಕಳ ಬಿಡುದಿಲ್ಲ ಅದ. ಎಂದ್ರ ಬುದ್ಧಿ ಬರ್ತೈತಿ? ನಿಮ್ಮವ್ವ ರೀತಿ ನಡತಿ ಕಲಿಸಿದಾಳ ಎಲ್ಲೋ ನಿನಗೆ? ಅಯ್ಯೋ ಅತ್ತಿ, ನಾನು ನೋಡ್ಲಿಲ್ರಿ, ಬೈಯಕ್ಕೆ ಹೋಗ್ಬೇಡ್ರಿ, ತೆಗ್ದಿಡ್ತೇನೆ. ಏನು ಬೈಯಕ್ಕೆ ಹೋಗ್ಬೇಡ್ರಿ, ಒಂದು ಈಟು ಬುದ್ಧಿಲ್ಲ ಬುಕ್ಕಾಲಿಲ್ಲ, ಮಾಡೋದೆಲ್ಲ ಮಾಡಿದ್ರು ಇಂಥದ್ದು ಮಾಡಿ ಬೈಸ್ಕೊತಿ. ಅಲ್ಲ, ಎಂಥ ಚಲೋ ಗಡಿಗೆ ಅದ, ಅವನ ಎಷ್ಟು ಕೊಟ್ಟು ತೊಗೊಂಡ ನನ್ನ ಎಷ್ಟು ಚಲೋದ ಅಂತೆ ಹಾಲ ಮೊಸರು ಇಡಾಕ. ನಿಮ್ಮಂಥವಕ್ಕೆಲ್ಲ ಎಲ್ಲಿ ಉಪಯೋಗ ಮಾಡಕ್ಕೆ ಬರಬೇಕು? ಎಲ್ಲ ಲಡಂಗ್ ಬಡಂಗ್ ಅಂತ ಹೋಗುವ ಲಟಕ್ ಪಟಕ್ ಲಟಕ್ ಪಟಕ್ ಅಂತ ಮುರ್ಕೊಂತ ಮತ್ತು ಎಲ್ಲಿ ಬಂದಿರ್ಬೇಕು. ನಾನು ಚಂದ ನಮಗೆ ಇರಲಿ, ಮನ್ಯಾಗ ತಂಪಿರ್ಲಿ ಅಂತೆ ತೊಗೊಂಡ ನಾನು. ಅವನೇನ್ರ ಇಟ್ಟು ಒಡ್ದ ಪಡ್ದ ಮಾಡಿದಿ ನಿಮ್ಮ ಅಪ್ಪನ ಮನೆಯಿಂದ ಅಂತ ಹತ್ತು ಹೊತ್ಕೊಂಡ್ಬರ್ಬೇಕು, ನೆನಪಿರ್ಲಿ. ಆಯ್ತು ರೀ, ಇನ್ನು ಮುಂದೆ ಹಂಗೆ ಇಡಲ್ಲ, ತಪ್ಪಾತ್ರಿ. ಅದೇನೋ ಮಾಡೋ ಗದ್ದಲಾಗ ಅಲ್ಲಿಟ್ಟು ಏನಾಗಿಲ್ಲ ರೀ ಅತ್ತಿ, ನೋಡಿಲ್ಲ ಏನಾಗಿಲ್ಲ. ಹ್ಞೂ ಏನಾಗಿಲ್ಲ ಅಂತ ಬಿಡಾಕತ್ತೇನೆ, ಏನಾರ ಆಗಿದ್ರೆ ಬಿಡ್ತಿರ್ಕಿನ ಇಲ್ಲ ಬಿಡು, ಮಗಳು ಅಲ್ಲ ಮತ್ತನ.
ಹಾಂ, ನಿನ್ನ ಅಡ್ಗೆ ವಾಸನೆ ಗಮ್ ಅನ್ನಕತ್ತೈತಿ, ಅಲ್ಲಿ ತನಕ ಬರಕತ್ತೈತಿ ನೋಡು. ಅಷ್ಟಷ್ಟು ಚಲೋ ಅಡ್ಗೆ ಮಾಡಿದಿ ಅಲ್ಲ. ಏನಿದು ಬದ್ನಿಕಾಯಿ ಎಣ್ಗಾಯಿ, ಹಾಂ ಇದೇನು ಮಸಾಲೆ ಅನ್ನನ, ಬಿಸಿ ಬಿಸಿ ಚಪಾತಿ, ಸಬ್ ಹಪ್ಪಳ, ಉಪ್ಪಿನಕಾಯಿ. ಉಪ್ಪಿನಕಾಯಿ ಇಲ್ಲವ?
ಅದಾವ್ರಿ ಡಬ್ಬ್ಯಾಗ.
ಅಲ್ಲ, ಮಕ ಯಾಕೆ ಸಪ್ಕ ಮಾಡ್ಕೊಂಡು ಕೂತಿ? ಇವತ್ತು ಎದ್ದು ಬೆಳಗ್ಗೆನೇ ಎದ್ದು ದೇವ್ರ ಪೂಜೆ ಮಾಡಿ ಎಲ್ಲ ಮಾಡಿದಿ, ಮನೆ ಕೆಲಸ ಎಲ್ಲ ಮುಗ್ದೈತಿ. ಇನ್ನೇನು ಆರಾಮ್ ಟೈಮ್ ಪಾಸ್, ನಾನು ನೀನು ಹರಟೆ ಹೊಡ್ಕೊಂತ ಕುಂದ್ರದು.
ಅಲ್ಲ, ಎಲ್ಲಿ ಹಲ್ಟಿ ಅದು ಏನಿಲ್ಲ, ಅಡುಗೆ ಎಲ್ಲ ಆತಲ್ಲ, ಬ್ಯಾಸ್ರ ಬಂದಂಗೆ ಆತ. ಅದಕ್ಕೆ ನಾ ಇನ್ನೂ ಸೆಗಣ ಒಗ್ಯಾಕೆ ಹೋಗ್ಬೇಕ್ರಿ ಕೆರೆ ಹೊಲಕ್ಕೆ. ಅಲ್ಲಿ ಹೋಗಿ ಶಗಣ ಎಲ್ಲ ಒಗದು ಬರ್ಬೇಕು, ಎರಡು ಬುಟ್ಟಿ ಐತಿ.
ಬ್ಯಾಡ ಬೇಡ, ಇನ್ನಟ್ಟು ಏನೇನು ಐತಿ ಎಲ್ಲ ಬಳ್ದ ಕೊಡು. ಅದು ನಮ್ಮಪ್ಪಂದು ಸೈಕಲ್ ಐತಲ್ಲ, ಆ ಸೈಕಲ್ ಮೇಲೆ ಚೀಲ್ದಾಗ ಹಾಕಿ ಕಟ್ಟಿ ಕೊಡು. ಒಂದು ಗೊಬ್ಬರ ಚೀಲ ಅದು ಎಂಥದಾರ ಇರ್ತೈತಲ್ಲ, ಸಿಮೆಂಟ್ ಚೀಲ ಅದು ಬಿದ್ದಿರ್ತಾವೆ ನೋಡು, ಅದ್ರ ಹಾಕಿ ಕಟ್ಟಿ ಕೊಡು. ಸೈಕಲ್ ಮೇಲೆ ತೊಗೊಂಡು ಹೋಗಿ ಒಗದು ಬರ್ತೇನೆ ನಾ.
ಬ್ಯಾಡ್ರಿ, ಎಲ್ಲೂ ಸಬರಿ, ನಿಮಗೆ ಮೊದಲು ಆರಾಮಿಲ್ಲ, ಈಗ ಆರಾಮಾಗತ್ತೀರ.
ಇರ್ವಾ ತಗೋ, ನಾ ಏನು ಹತ್ತು ಉಳಿತೇನ, ನುಗ್ಗಿಸ್ಕೊಂತ ಹೊಕ್ಕೇನಿ. ಅದು ಇದು ಆಕಂಕ ವಾಕಿಂಗ್ ಆದಂಗೆ ಆಕೈತಿ. ಹೋಗಿ ಅಲ್ಲಿ ಒಗದು ಬರ್ತೇನೆ. ಎಮ್ಗಳು ಹುಲ್ಲನು ಅಲ್ಲೇ ನಮ್ಮಪ್ಪ ಹೊಲ್ದಾಗ ಮಾಡ್ತಿರ್ತಾನಲ್ಲ, ಅಲ್ಲೇ ಹಂಗೆ ಹಗುರ ಹೊಕ್ಕೇನಿ. ಅಲ್ಲಿ ಒಂದಿಟ್ಟು ಅದನ್ನು ಹೇರ್ತಾನ ಸೈಕಲ್ ಮೇಲೆ ತೊಗೊಂಡು ಬಂದು ಇಲ್ಲಿ ಸೈಕಲ್ ಹೊಳ್ಸಿನಂತ ತೆಳಗೆ ಬೀಳ್ತೈತಿ. ನಂಗೆ ಒಂದು ರೋ ಚಪಾತಿ ಹಚ್ಕೊಡು, ಬಿಸಿ ಬಿಸಿ ಚಪಾತಿ, ಎಣ್ಗಾಯಿ ಪಲ್ಯ, ಶಾ ಹಪ್ಪಳ ಮತ್ತು ಮೊಸ್ರು ಹಚ್ಚು. ಶೇಂಗಾ ಚಟ್ನಿ ಐತಲ್ಲ, ಶೇಂಗಾ ಚಟ್ನಿ ಹಚ್ಚು. ಮತ್ತು ಇದನ್ನೊಂದು ಬ ಒಗ್ಗರ್ಣೆನ ಒಂದು ಬಟ್ಲು ಹಾಕೊಂಬಂದ್ಬಿಡು. ನಂಗೇನು ಬಿಳಿ ಅನ್ನ ಬೇಡ.
ಆತ್ರಿ, ಶೇಂಗಾ ಚಟ್ನಿ ಉಪ್ಪಿನಕಾಯಿ ಅದಾವ, ಮಾಗಣಿ ಬೇರೆದು ಅದಾವ, ಮತ್ತು ಇದ್ರ ಕಂಚಿ ಉಪ್ಪಿನಕಾಯಿ ಅದಾವ, ಮಾವಿನಕಾಯಿ ಉಪ್ಪಿನಕಾಯಿ ಅದಾವ.
ನಂಗೆ ಕಂಚಿ ಉಪ್ಪಿನಕಾಯಿ ಎರಡು ಹಚ್ಚ, ಮಾಗ್ನಿ ಬರೋದು ಹಚ್ಚ. ಮೆಕ್ಕಿನ್ಕಾಯಿ ಉಪ್ಪಿನಕಾಯಿ ಹಾಕಿಲ್ಲ? ಮೆಕ್ಕಿಕಾಯಿ
ಇಲ್ರಿ, ಮೆಕ್ಕಿಕಾಯಿ ಉಪ್ಪಿನಕಾಯಿ ಹಾಕಿಲ್ಲ. ಅವು ಯಾಕೋ ಕಹಿ ಬರಾಕತ್ತು ಅನ್ನಕತ್ಲ ಅತ್ತಿ, ಹಾಕಿಲ್ಲ ಅಂತವ್ರು. ಇವಿದ್ದು ಮತ್ತು ಅವ್ವನ ಮಾವಿನಕಾಯಿ ಉಪ್ಪಿನಕಾಯಿ ಕಂಚಿ ಉಪ್ಪಿನಕಾಯಿ ಕೊಟ್ಟು ಕಳ್ಸ್ಯಾಳ ಅತ್ತಿ. ಮಾಗಣಿ ಬೆರೆದು ಮನ್ಯಾಗ ಹಾಕಿದ್ರಲ್ಲ ಅವು ಅದಾವ.
ಹಚ್ಚಿ ಕೊಟ್ಟು ಕಳ್ಸ್ಯಾನ? ಮಾವಿನಕಾಯಿ ಉಪ್ಪಿನಕಾಯಿ ಕಂಚಿ ಉಪ್ಪಿನಕಾಯಿ ಎರಡು ಹಚ್ಚಂಗಾರ. ಹ್ಞೂ
ಹಾಂ ಸರಿ ಆಯ್ತು ರೀ.
ಬಡಾನ ಹಚ್ಕೊಂಡ ಬಾ. ಅಲ್ಲೇ ಕುಂತ ನಾನು ಪಡ್ಸಾಲ್ಯಾಗ ನಂಗೆ ಇಲ್ಲಿ ಒಳಗೆ ಕುಂತ ಒಬ್ಬ ಉಣ್ಣಕ್ಕಾಗೋದಿಲ್ಲ, ಅಲ್ಲೇ ಕುಂತ ಬಾ. ಒಂದು ಗ್ಲಾಸ್ ಹಾಲು ತೊಗೊಂಡು ಬಾ. ಹಾಲು ನಾವು.
ಹ್ಞೂ ನೋಡ್ರಿ, ಏಸ್ ಇಟ್ಕೊಂಡಾರ. ಈಗ ಹಾಲು ಕುಡಿದ್ರೆ ಚಾಕು ಇಲ್ಲ, ಚಾಕು ಹಾಕಿದ್ರೆ ಕುಡಿಯಾಕಿಲ್ಲ.
ಅಲ್ಲ, ಮನ್ಯಾಗ ದನಗಳು ಸಾಕಷ್ಟು, ಇವು ಎತ್ತುಗಳು ಆಕಳುಗಳು ರಗಡದಾವು. ಅಂಥದ್ರಾಗ ಆಕಳ ಹಾಲು ಕುಡಿಯಾಕೆ ಇಟ್ಕೊಂಡು ದನದ ಹಾಲು ಇದಕ್ಕೆ ಒಂದು ಚಾ ಕಟ್ಲಿ ಇಟ್ಕಾಸ ಡೈರಿಗೆ ಹಚ್ಚಿದ್ರೆ ನಡಿತೈತಿ. ಇವೆಲ್ಲ ಕೂಡ ಹಣಕ್ಕೆ ಹೋಗಿ ಡೈರಿಗೆ ಹಚ್ಚಿ ಬಂದ್ಬಿಡ್ತಾವೆ. ಇತ್ತ ಮನ್ಯಾಗ ಇಲ್ಲಿ ತಿನ್ನಕ್ಕೂ ಇರೋದಿಲ್ಲ, ಕುಡಿಯೋಕ್ಕೂ ಇರೋದಿಲ್ಲ. ಮತ್ತು ಮನುಷ್ಯ ದುಡು ಸದೃಢ ಆಗಂದ್ರೆ ಎಲ್ಲಿ ಆಗ್ಬೇಕು?
Hi hello friends, welcome to Kannamma collection. ನೋಡ್ರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ತೊಗೊಂಬಂದೇನಿ ದೀಪಾವಳಿ ಹಬ್ಬಕ್ಕೆ. ಟೂ ಡಿ ಪ್ಯಾಟರ್ನ್ ಒಳಗೆ ಕಲರ್ ಕಾಂಬಿನೇಷನ್ ನೋಡ್ರಿ, ಏನು ಮಸ್ತ್ ಅದಾವ, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನಂಬರು ಮತ್ತು ಈಗ ಈಗ ತೋರಿಸ್ತಾ ಇರೋ ಸೀರೆ ಬೆಲೆ ಬಂದು ನಿಮ್ಗೆ ಸಾವಿರದ ಎರಡು ನೂರ ಎಂಬತ್ತು ರೂಪಾಯಿ ಮಾತ್ರ ರೀ. ಬೇರೆ ಕಡೆ ಎಲ್ಲ ಹೋಗ್ರಿ ನೀವು ಹದಿನೆಂಟುನೂರು, ಇಪ್ಪ ಎರಡು ಸಾವಿರ ಈ ಥರ ತೊಗೋತಾ ಇರ್ತಾರೆ. ಒಳ್ಳೆ ಕ್ವಾಲಿಟಿ ಬಾರ್ಡ್ರು ಸಖತ್ತಾಗೈತೆ. ಟೂ ಡಿ ಪ್ಯಾಟರ್ನ್ ಒಳಗೆ ಬಟ್ಟೆ ಮಾತ್ರ ಸ್ಮೂತಾಗೈತೆ, ಸೂಪರ್ ಕ್ವಾಲಿಟಿ ಬಂದಿದೆ. ವೀಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಮಸ್ತ್ ಅದಾವ ಸಾಡಿಗಳು, ಒಂದಕ್ಕಿಂತ ಒಂದು ಸೀರೆ ಚೆನ್ನಾಗಿದಾವ. ಫೋಟೋ ನೋಡ್ಕೊಂಬಿಡ್ರಿ, ಸೀರೆ ಫೋಟೋ ಯಾವ ಥರ ಐತೆ ಅಂತ ಹೇಳಿ. ಹತ್ತು ರೂಪಾಯಿ ಮಿಸ್ ಮಾಡಬೇಡ್ರಿ. ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವ. ಎರಡು ಕಲರ್ ಟೂ ಡಿ ಪ್ಯಾಟರ್ನ್ ಅಂದರೆ ಎರಡು ಕಲರ್ ಒಳಗೆ ತೊಗೊಂಬಂದಿರ್ತೀನಿ. ಸಖತ್ತಾಗದಾವ. ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಡ್ರಿ ಎಷ್ಟು ಚಂದ ಅದಾವ ಅಂತೇಳಿ. ಯಾರಿಗಾದ್ರೂ ಈ ಸೀರೆ ಬೇಕಂದ್ರೆ ಬಡ ಬಡ ಸ್ಕ್ರೀನ್ ಮೇಲೆ ಕಾಣಕತ್ತೈತಲ್ಲ nine zero three six double eight two five zero ಒನ್ಗೆ ನೀವು ವಾಟ್ಸಪ್ ಮಾಡಿ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ರೇಟ್ನ ಕೇಳ್ಬೋದು. ಸ ಕೇವಲ ಈ ಥರ ಪ್ರೈಸ್ ಬಂದುಬಿಟ್ಟು ನಿಮ್ಗೆ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಮಾತ್ರ ರೀ. ಬೇರೆ ಕಡೆ ಎಲ್ಲ ನೀವು ತೆಗೆದು ನೋಡ್ಬಿಟ್ಟು ನಿಮಗೆ ಆ ರೇಟ್ ನೋಡಿಬಿಟ್ಟೆ ಹೇಳ್ಬಿಡಿ ನೀವು. ನೋಡಿರಿ ಇಷ್ಟು ಚೆನ್ನಾಗಿರೋ ಕಲರ್ಸ್ ಅದಾವ. ಮತ್ತು ಇವು ಸೇಮ್ ಅದಾವ ಅದ್ರ ಸ ಅದ್ರ ಥರನೇ. ಇದು ಸಾವಿರದ ಇನ್ನೂರು ರೂಪಾಯಿ. ಇದ್ರದ್ದು ಪಲ್ಲು ಬಂದರೂ ಬೇರೆ ಬರುತ್ತೆ, ಅದ್ರದ್ದು ಪಲ್ಲು ಬಂದು ಪಿಕಾಕ್ದು ಬರುತ್ತೆ. ಇದ್ರ ಪಲ್ಲು ಬಂದು ಲೈನಿಂಗ್ ಲೈನಿಂಗ್ ಪಲ್ಲು ಬರ್ತೈತಿ. ಇದು same pattern two D pattern ಒಳಗೆ ಬಂದೈತಿ. ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಐತಿ. ಟೂ ಡಿ ಪ್ಯಾಟರ್ನ್ ಒಳಗೆ ತೊಗೊಂಡು ಬಂದಿದ್ದೀನಿ. ಆದರೆ ಇದ್ರದ್ದು ಪಲ್ಲು ಬಂದು ಡಿಫ್ರೆಂಟ್ ಆಗಿರ್ತೈತಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗದಾವ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಅದಕ್ಕಾಗಿ ಇದನ್ನು ವೀಡಿಯೋ ಮಾಡಿ ಇಟ್ಬಿಡ್ತಾ ಇದ್ದೀನಿ ವೀಡಿಯೋದಲ್ಲಿ ಲಾಸ್ಟಲ್ಲಿ. ಇವು ನೋಡಿರಿ ಸಾಫ್ಟ್ ಸಿಲ್ಕ್ ಅಂತೇಳಿ ಸ್ಟೋನ್ ವರ್ಕಿನೂ ಅದಾವ, ಬೇಕಂದ್ರೆ ತೊಗೊಳ್ಳಿ. ಆಮೇಲೆ ಇದು ಬಂದು ಕಾಟನ್, ನಿಮಗೆ ಕಾಟನ್ ಒಳಗೆ ಬರ್ತೈತಿ. ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಡ್ರಿ. ಮತ್ತು ಇದ್ರೊಳಗೆ ಪ್ರೈಸ್ ಕೂಡ ಹಾಕಿದ್ದೇ ಐತೆ ಫೈಲನ, ಅದನ್ನು ನೋಡ್ಕೊಂಬಿಡ್ರಿ ನೀವು. Kannamma collection sarees nine zero three six double eight two five zero one. ಅದು ಸಾಫ್ಟ್ ಕಾಟನ್ ಹೋಗಿ ಶಾರ್ಟ್ ಕಾಟನ್ ಸಾರಿ ಹೇಗೈತಿ ನೋಡ್ಕೊಂಬಿಡ್ರಿ. ನಿಮ್ಗೆ ಒಳ್ಳೆ ಒಳ್ಳೆ ಕಲರ್ ಕಾಂಬಿನೇಷನ್ ಅಂತೂ ಅದಾವ. ಡೈಲಿ ವೇರ್ ಸಾರಿ ರೀ, ಸಖತ್ತಾಗಿ ಸ್ಮೂತು, ಲೈಟ್ ವೆಯ್ಟು, ಡೈಲಿ ಬೇಕಾದಂಗೆ ಯೂಸ್ ಮಾಡ್ಬೋದು, ಅಡುಗೆ ಮಾಡ್ಬೋದು. ಅವನು ಉಟ್ಕೊಂಡ್ರೆ ವಜ್ಜೆನೇ ಅನ್ಸಲ್ಲ, ಅಷ್ಟು ನೀಟಾಗಿ ಕುಂಡಿರ್ತಾವೆ ಸೀರೆ ಬಂದು. ಸಖತ್ತಾಗಿದ್ದಾವೆ. ಲೈಟ್ ವೆಯ್ಟ್ ಸಾರಿ ಐತಿ, ಪೋಸ್ಟರ್ ತಕ್ಕನೆ ಸೀರೆ ಅದಾವ. ಬೇಗ ಬೇಗ ರೀ, ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇಲ್ಲಿ ಬಂದು ನಿಮ್ಗೆ ಇದು ಬಂದು ಸೆಮಿ ಮೈಸೂರು ಸಿಲ್ಕ್ ಥರನೇ, ಆದ್ರೆ ಸೆಮಿ ಮೈಸೂರು ಸಿಲ್ಕ್ ಇರೋದಿಲ್ಲ. ಇದು ಬಂದು ಡಿಫ್ರೆಂಟ್ ಸಾರಿ ಆಗಿರುತ್ತೆ. ಕೇವಲ ಇದು ಆರುನೂರು ರೂಪಾಯಿ ಮಾತ್ರ ರೀ. ಇದು ಬಂದು ನಿಮ್ಗೆ ಸೇಮ್ ಅದ್ರ ಸ ಅದ್ರ ಥರನೇ ಲುಕ್ ಕೊಡುತ್ತೆ, ಆದರೆ ಅದಲ್ಲ, ಇದು ಬೇರೆ ಥರ ಆಯಿತಾ. ಮತ್ತು ಅದೇನಾ ಅಂತ ಕೇಳಕ್ಕೆ ಹೋಗಬೇಡಿ, ಅದ್ರ ಅವು ಪ್ರೈಸ್ ಬಂದು ಡಿಫ್ರೆಂಟ್ ಇರ್ತವೆ. ಇಲ್ಲಿ ಬಂದವು ನೋಡಿರಿ ನಿಮ್ಗೆ ಬ್ರಾಕೆಟ್ ಸಾಡಿ. ಬ್ರಾಕೆಟ್ ಒಳಗೆ ಅಂದರೆ ಮದುವೆ ಫಂಕ್ಷನು, ಮನೆ ಓಪ್ನಿಂಗಕ್ಕೆ, ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಸೂಪರಾಗಿ ವೇರ್ ಮಾಡುವಂಥ ಸೀರೆ ಬಂದು ಕೇವಲ ಹನ್ನೆರಡು ನೂರು ರೂಪಾಯಲ್ಲಿ ಸಿಗ್ತಾ ಇದಾವೆ. ಸಖತ್ತಾಗಿ ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದ್ದಾವೆ, ಒಂದಕ್ಕಿಂತ ಒಂದು. ನನ್ನ ಕಡೆ ನಾಲ್ಕು ಕಲರ್ ಅವೈಲೇಬಲ್ ಇರ್ತಾವೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊರಿ. ಮತ್ತು ಇದು ಬಂದು ನಿಮ್ಗೆ ಅದು ಮಧುಗೋಡ ಸಾರಿ ಅಂತೇಳಿ ಕಾಫಿ ಬ್ರೌನ್ ಕಲರ್ ಒಳಗೆ ಐತಿ. ಇದು ಬಂದು ನಿಮ್ಗೆ ರೆಡ್ ಅಷ್ಟು ಲುಕ್ ಕೊಡ್ತೈತಿ, ರಾಯಲ್ ಲುಕ್ಕು ಮಸ್ತ್ ಐತೆ.
ಇಲ್ಲಿ ಬಂದು ನೋಡಿರಿ, ನಮ್ಮ ಸೆಮಿ ಮೈಸೂರು ಸಿಲ್ಕ್ ಒಳಗೆ ರಿಚ್ ರಿಚ್ ಸ ಪ್ಯೂರ್ ಇರುವಂಥ ಕ್ವಾಲಿಟಿ ಇರುವಂಥ ಬಾರ್ಡ್ರ್ ನೋಡಿರಿ. ಬಾರ್ಡ್ರ್ ಸಖತ್ತಾಗೈತಿ, ಎರಡೂ ಕಡೆ ಸೇಮ್ ಬಾರ್ಡ್ರ್ ಬರ್ತೈತಿ. ಇದರ ಪ್ರೈಸ್ ಬಂದು ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸಾವಿರದ ನಾನ್ನೂರ ಐವತ್ತಿತ್ತು, ನಾನು ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ನೋಡಿರಿ, ಎಷ್ಟು ರಿಚ್ ಅದಾವ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತೆ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ, ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ದೀಪಾವಳಿ ಹಬ್ಬಕ್ಕೆ ಅಷ್ಟು ಸೀರೆ ಖಾಲಿ ಆಗ್ತಾವೆ, ಅಲ್ಲಿ ತನಕ ನೀವು ವೇಟ್ ಮಾಡೋಕೆ ಹೋಗ್ಬೇಡ್ರಿ. ಈಗ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಮನೆಗೆ ಹಬ್ಬದ ಒಳಗಾಗಿ ಬಂದು ನಿಮ್ಮ ಮನೆಗೆ ತಲುಪ್ತಾವೆ. ಮಿಸ್ ಮಾಡಿದ್ರೆ ಸೀರೆನ ಎಷ್ಟು ಒಳ್ಳೆ ಕಲೆಕ್ಷನ್ನ ಕಳ್ಕೊಬೇಕಾಕತಿ. ನೋಡಿರಿ, ರಾಯಲ್ ಬ್ಲೂ ಅಂತೂ ಎಷ್ಟು ಶೈನ್ ಐತೆ, ಲುಕ್ಕಿಂಗ್ ಐತೆ, ತುಂಬ ಚೆನ್ನಾಗಿದಾವೆ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ಕಾಫಿ ಕಲರ್ ಒಳಗೆ ನಿಮ್ಗೆ ಒಂದು ಮೂರ್ನಾಲ್ಕು ಪ್ಯಾಟರ್ನ್ ಸಿಗ್ತಾವೆ. ಇದು ಇದು ಥರ ಬಾರ್ಡ್ರ್ ಒಂದು, ಆ ಥರ ಬಾರ್ಡ್ರ್ ಒಂದು ಸಿಗ್ತೈತಿ. ಇದು ಬಂದು ಟಿಶ್ಯೂ ಸಾಡಿ ರೀ, ಗಂಗಾಪಟ್ಟು ಸಾರಿ ಅಂತೇಳಿ ಕೇವಲ ಆರುನೂರು ರೂಪಾಯಿ ಇದಕ್ಕೆ. ಇವು ಬಂದು ಸೆಮಿ ಮೈಸೂರು ಸಿಲ್ಕ್. ಇವು ಮೂರು ಸೀರೆ ತೊಗೊಂಡ್ರೆ ಸಾವಿರ ರೂಪಾಯಿಗೆ ಒಂದ್ರದ್ದು ಸೀರೆ ಅವು. ಅವು ಮೂರು ಸೀರೆ ತೊಗೊಂಡಾಗ ನಿಮ್ಗೆ ಒಂದು ಸೀರೆ ಬೇರೆದು ಫ್ರೀ ಕೊಡ್ತೀನಿ. ಅವು ಮೂರು ತೊಗೊಂಡ್ರೆ ಸಾವಿರ ರೂಪಾಯಿಗೆ ಒಂದದು ಅಂದರೆ ಮೂರು ಸಾವಿರ ರೂಪಾಯಿ ಆಗುತ್ತೆ ಮೂರು ಸೀರೆಗೆ. ಸೆಮಿ ಮೈಸೂರು ಸಿಲ್ಕ್ ಅವು. ಅವ್ನು ಮೂರು ತೊಗೊಂಡಾಗ ನಿಮ್ಗೆ ಒಂದು ಸೀರೆ ಬೇರೆ ಬೇರೆ ಇದಲ್ಲ, ಮತ್ತು ಬೇರೆ ಸೀರೆ ಕೊಡ್ತೀನಿ. ಅದು ಎಂಟುನೂರು ರೂಪಾಯ್ದು ಇರುತ್ತೆ ಅದರ ಪ್ರೈಸ್ ಬಂದು. ಇವು ಗಂಗಾಪಟ್ಟು ಸಾರಿ ನೋಡಿರಿ, ಆರುನೂರು ರೂಪಾಯಿ. ಬೇಕಂದರೆ ತೊಗೊಳ್ಳಿ. Thank you.